ನಮಗ ಯಾವಾಗ ಈ ಮೂರನೇ ಕಣ್ಣು ತೆರೀತದಲ್ಲ ಅಂತರಾತ್ಮದಲ್ಲಿ, ಅವಾಗ ಮಾತ್ರ ನಾವು ಪ್ರಜ್ಞಾವಂತರಾಗ್ತೀವಿ. ಈಗ ಬರೀ ಎರಡು ಕಣ್ಣಿಂದ ನೋಡ್ತಾ ಇದೀವಿ, ಎರಡು ಕಿವಿಯಿಂದ ಕೇಳ್ತಾ ಇದೀವಿ, ಅದಕ್ಕೆ ನಾವು ಕಾಸ್ಮಿಕ್ ಎನರ್ಜಿ ಅಂತ ಕರಿತೀವಿ. ಆ ಕಾಸ್ಮಿಕ್ ಎನರ್ಜಿ ಬಂದಾಗ ಮಾತ್ರ ಮನುಷ್ಯ ತನ್ನ ತಪ್ಪಿನ ಅರಿವಾಗ್ತದೆ. ನಾನು ಎಲ್ಲಿದ್ದೀನಿ, ಏನ್ ಮಾಡ್ತಾ ಇದ್ದೀನಿ, ನಾನು ಏನ್ ಮಾಡಬೇಕು ಅಂತಕ್ಕಂತಹ ಮನಸ್ಸಿನ ಅನುಭವ ನಿಮಗಾಗ್ತದೆ. ಅದು ಸ್ವಾಧ್ಯಾಯದಲ್ಲಿ ಗೊತ್ತಾಗುತ್ತೆ. ಈಶ್ವರಿ ಪ್ರಣಿಧಾನದಲ್ಲಿ ತನ್ನನ್ನು ತಾನು ಸಮರ್ಪಿಸಿಕೊಳ್ಳುವುದು ಈಶ್ವರಿ ಪ್ರಣಿಧಾನ. ದೇವರಿಗೆ ನಾವು ಅರ್ಪಣೆಗೊಳ್ಬೇಕು, ನಮಗೆ ನಾವು ಡೆಡಿಕೇಶನ್. ಅದು ನಮ್ಮ ತಂದೆ ತಾಯಿಗಳನ್ನ ನಾನು ನೋಡ್ಕೊಳ್ತೀನಿ ಅಂತಕ್ಕಂಥದ್ದು ನಿಮಗೆ ನೀವೇ ನನ್ನ ಜೀವನದ ಗುರಿ, ನನಗೆ ಕಷ್ಟಪಟ್ಟು ಬೆಳೆಸಿದ್ದಾರೆ, ನನ್ನ ತಂದೆ ತಾಯಿಗಳನ್ನ ಮುಂದೆ ನಾನು ನೋಡ್ಕೋಬೇಕು, ಅದು ಸ್ವಾಧ್ಯಾಯ, ಈಶ್ವರಿ ಪ್ರಣಿಧಾನ. ಅಥವಾ ಇವತ್ತು ಶಾಲೆಯಲ್ಲಿ ಶಿಕ್ಷಕರು ಹೇಳಿದ್ದಾರೆ, ನನ್ನ ಮನೆಯಲ್ಲಿ ನನ್ನಷ್ಟಿಗೆ ನಾನೇ ಓದಬೇಕು, ಬರಿಬೇಕು, ತಿಳ್ಕೋಬೇಕು, ವಿಷಯ ಜ್ಞಾನ ಸಂಪರ್ಕ ಮಾಡ್ಕೋಬೇಕು, ನಾವು ಒಳ್ಳೆ ಜಾಣರಾಗಬೇಕು, ಅದು ಈಶ್ವರ ಪ್ರಣಿಧಾನ. ಅಂದ್ರೆ ಭಗವಂತನನ್ನ ಮನಸ್ಸಿನಲ್ಲಿ ಸ್ಮರಿಸಿಕೊಂಡು ನಮ್ಮಷ್ಟಿಗೆ ನಾವೇ ಬದಲಾಗ್ತಕ್ಕಂಥ ಸ್ಥಿತಿ. ನಾವು ಇನ್ನೊಬ್ಬರಿಗೆ ಬೆಳಕಾಗಬೇಕೇ ವಿನಃ ಇನ್ನೊಬ್ಬರ ಕತ್ತಲಿನಲ್ಲಿ ಕತ್ತಲಾಗಬಾರ್ದು, ಇನ್ನೊಬ್ಬರ ಮನಸ್ಸಿಗೆ ನೋವು ಕೊಡಬಾರ್ದು ಅಂತ ಎಲ್ಲಾ ಮನಸ್ಥಿತಿಯನ್ನು ಬೆಳೆಸ್ತಕ್ಕಂಥ ಈ ಯಮ ಮತ್ತೆ ನಿಯಮ ಸನ್ಮಾರ್ಗದಲ್ಲಿ ಈ ಸಮಾಜದಲ್ಲಿ ಒಳ್ಳೆಯ ಪ್ರಜೆಗಳಾಗಬೇಕು ಅಂತಕ್ಕಂಥ ಮನೋಭಾವನೆಯನ್ನ ಬಿತ್ತಿ ಬೆಳೆಸ್ತಕ್ಕಂಥದ್ದು ಈ ಅಷ್ಟಾಂಗ ಯೋಗದ ಎರಡು ಅಂಶಗಳು. ಇನ್ನು ಮೂರನೇದು ಆಸನ. ವಿವಿಧ ಭಂಗಿಗಳಲ್ಲಿ ದೇಹದ ನಿಲುವೆಯನ್ನು ನಿಲ್ತಕ್ಕಂಥದ್ದು ಆಸನ. ವೃಕ್ಷಾಸನ ಬರ್ತದೆ, ಪಾದಾಸ್ತಾಸನ ಬರ್ತದೆ, ವೀರಭದ್ರಾಸನ, ಓಕೆನಾ? ಹಿಂಗೆ ಸುಮಾರು ಲಕ್ಷಾನುಗಟ್ಟಲೆ ಪೋಸ್ಚರ್ನಲ್ಲಿ ಆಸನ ಬರ್ತಾ ಹೋಗ್ತದೆ. ಅದು ದೇಹವನ್ನು ನಾವು ಬಿಂಬಿಸ್ತಾ ಹೋಗ್ತೀವಿ. ಇನ್ನು ನೆಕ್ಸ್ಟ್ ಪ್ರಾಣಾಯಾಮ, ಸಿಸ್ಟಮೆಟಿಕ್ ಬ್ರೀತಿಂಗ್, ಕ್ರಮಬದ್ಧವಾದ ಉಸಿರಾಟ ಕ್ರಿಯೆ ಪ್ರಾಣಾಯಾಮ. ಉಸಿರನ್ನ ಹೇಗೆ ತೆಗೆದುಕೊಳ್ಬೇಕು, ಉಸಿರನ್ನ ಹೇಗೆ ಬಿಡಬೇಕು, ಅದು ಒಂದು ರೇಷಿಯೋ ಇದೆ, ಅದು ಅನುಪಾತ ಇದೆ. ಆ ಅನುಪಾತದಲ್ಲಿ ನಾವು ಉಸಿರು ತೆಗೆದುಕೊಂಡು ಬಿಡಬೇಕು. ಅವಾಗ ಏನಾಗುತ್ತೆ, ಈಗ ಪ್ರಾಣಾಯಾಮಗಳು ನಮ್ಮ ಒಳ ಅಂಗಾದ ಲಂಗ್ಸ್, ಶ್ವಾಸಕೋಶಕ್ಕೆ ಉತ್ತಮ ಆಮ್ಲಜನಕವನ್ನು ಕೊಡುತ್ತೆ. ಇದು ಪ್ರಾಣಾಯಾಮದಲ್ಲಿ ಮಾತ್ರ ಸಾಧ್ಯ. ಜೊತೆಗೆ ನಮ್ಮ ಮೆದುಳಿಗೆ ಒಳ್ಳೆಯ ಆಮ್ಲಜನಕ ಹೋದಂಗಿಲ್ಲ, ಅನೇಕ ಮೆದುಳಿಗೆ ಸಂಬಂಧಪಟ್ಟಂತಹ ಚಿಂತನೆಗಳನ್ನ, ಕೆಲವೊಂದು ಒತ್ತಡಗಳನ್ನ ಎಲ್ಲ ದೂರ ಮಾಡಿ ನಮ್ಮನ್ನ ಆರೋಗ್ಯವಂತರನ್ನಾಗಿ ಇಡ್ಲಿಕ್ಕೆ ಈ ಪ್ರಾಣಾಯಾಮ ಬಹಳ ಹೆಲ್ಪ್ ಆಗುತ್ತೆ. ಸಿಸ್ಟಮೆಟಿಕ್ ಬ್ರೀದಿಂಗ್. ಪ್ರಾಣ ಎಂದರೆ ಜೀವ, ಪ್ರಾಣ ಪ್ಲಸ್ ಆಯಾಮ. ಪ್ರಾಣ ಎಂದರೆ ಜೀವ, ಉಸಿರು ಅಂದ್ರೆ ಚೈತನ್ಯ ಎಂದು, ಆಯಾಮ ಎಂದರೆ ನಿಗ್ರಹ. ಅಂದ್ರೆ ನಾವು ಜೀವನದಲ್ಲಿ ಉಸಿರನ್ನ ಸಿಸ್ಟಮೆಟಿಕ್ ಆಗಿ ನಾವು ಚೈತನ್ಯದೊಂದಿಗೆ ಅದನ್ನ ನಿಗ್ರಹಿಸಿಕೊಳ್ತಕ್ಕಂಥ ಕಲೆಯನ್ನು ಕಲಿಬೇಕು ಅಂತಕ್ಕಂಥದ್ದು. ಇನ್ನು ನೆಕ್ಸ್ಟ್ ದೇಹ ಹಾಗೂ ಮನಸ್ಸುಗಳ ನಡುವೆ ಕೊಂಡಿಯಂತಿರುವ ಉಸಿರಾಟದ ಕ್ರಮಬದ್ಧತೆಯ ಹಂತ ಅಂತ ಅನೇಕ ಉಸಿರಾಟದ ಅಭ್ಯಾಸಗಳನ್ನ ಈ ಪ್ರಾಣಾಯಾಮದಲ್ಲಿ ಅಭ್ಯಾಸ ಮಾಡ್ತೀವಿ. ಅಂದ್ರೆ ಅನುಲೋಮ ವಿಲೋಮ ಪ್ರಾಣಾಯಾಮ, ಭಸ್ತ್ರಿಕಾ ಪ್ರಾಣಾಯಾಮ ಮಾಡಿದ್ವಲ್ಲ ಇವತ್ತು ಬೆಳಗ್ಗೆ, ಮತ್ತೆ ಆಮೇಲೆ ಕಪಾಲಭಾತಿ ಪ್ರಾಣಾಯಾಮ ಹಿಂದಿನ ವಾರ ಅಭ್ಯಾಸ ಮಾಡಿಸಿದೆ. ಕಪಾಲಭಾತಿ ಪ್ರಾಣಾಯಾಮ, ಶೀತಳಿ ಪ್ರಾಣಾಯಾಮ, ಶೀತಳಿ ಸದಂತ ಪ್ರಾಣಾಯಾಮ ನೆಕ್ಸ್ಟ್ ಮಾಡಿಸ್ತೇನಂತೆ. ಇವೆಲ್ಲವೂ ಕೂಡ ಏನಪ್ಪಾ ಅಂದ್ರೆ ಸಿಸ್ಟಮೆಟಿಕ್ ಆಗಿ. ಮತ್ತೆ ಭ್ರಾಮರಿ ಅಂತೂ ಈ ಪ್ರಾಣಾಯಾಮ ವಿದ್ಯಾರ್ಥಿಗಳಿಗೆ ಬಹಳ ಪ್ಲಸ್ ಪಾಯಿಂಟ್. ಭ್ರಾಮರಿ ಪ್ರಾಣಾಯಾಮದಿಂದ ನಿಮ್ಮ ಮನಸ್ಸಿಗೆ ನೋವು, ನಮಗೆ ಬ್ಯಾಡವಾದಂತ ಥಿಂಕ್ ಅಂದ್ರೆ ಚಿಂತನೆಗಳು, ಮನಸ್ಸಿಗೆ ಬೇಡವಾದಂಥ ಚಿಂತನೆಗಳು ಬರ್ತಾವಲ್ಲ, ಅಂಥ ಟೈಮ್ನಲ್ಲಿ ಈ ಒಂದು ಪ್ರಾಣಾಯಾಮ, ಭ್ರಾಮರಿ ಪ್ರಾಣಾಯಾಮ ನಿಮಗೆ ಜೀವನದ ಮನಸ್ಥಿತಿಯನ್ನೇ ಬದಲಾಯಿಸ್ತಕ್ಕಂಥ ಶಕ್ತಿ ಅದರಲ್ಲಿ ಬರ್ತದೆ. ಇವತ್ತು ಏನೆಲ್ಲ ನಾವು ಔಷಧಿ ತಗೊಂಡ್ರು ಕೂಡ ಈ ಪ್ರಾಣಾಯಾಮದ ಮೂಲಕ ಪರ್ಮನೆಂಟ್ ಆಗಿ ಅಂತ ರೋಗಗಳನ್ನ ನಿವಾರಿಸಿಕೊಳ್ಳಿಕ್ಕೆ ಪ್ರಾಣಾಯಾಮ, ಅಷ್ಟಾಂಗ ಯೋಗದ ಪ್ರಾಣಾಯಾಮ ಹೆಲ್ಪ್ ಮಾಡುತ್ತೆ. ಇನ್ನು ಪ್ರತ್ಯಾಹಾರ. ಪ್ರತ್ಯಾಹಾರದಲ್ಲಿ ಮನಸ್ಸು ಮತ್ತೆ ಪಂಚೇಂದ್ರಿಯಗಳ ಸಹಾಯದಿಂದ ವಿಷಯಗಳನ್ನ ಗಮನಿಸ್ತದೆ. ಇಂತಹ ಮನಸ್ಸು ಒಳಮುಖ ಪ್ರತ್ಯಾಹಾರ. ನೋಡಿ, ಫಸ್ಟ್ ನಮ್ಮನ್ನ ನಾವು, ನಮ್ಮ ದೃಷ್ಟಿಕೋನ ಬದಲಾಗಬೇಕು. ನಾವು ಎಲ್ಲಿದ್ದೀವಿ, ಹೇಗಿದ್ದೀವಿ, ಹೇಗೆ ಬೆಳೀತಾ ಇದ್ದೀವಿ, ನಮ್ಮ ಕೈಲಿ ಏನಾಗುತ್ತೆ ಅಂಥದ್ರ ಕಡೆಗೆ ಮಾತ್ರ ಪ್ರಯತ್ನಶೀಲರಾಗಬೇಕು. ನಮಗೆ ಆಗದೇ ಇರುವಂಥದ್ದನ್ನ ನಾವು ದುಷ್ಟ ಸಾಹಸಕ್ಕೆ ಹೋಗುವಂತಿಲ್ಲ. ಅಂತ ಮನಸ್ಥಿತಿಯನ್ನ ಬೆಳೆಸಲಿಕ್ಕೆ ಈ ಒಂದು ಪ್ರತ್ಯಾಹಾರ ಸಹಾಯ ಮಾಡ್ತದೆ. ಇನ್ನು ಧಾರಣ ಅಂದ್ರೆ ಕೇಂದ್ರೀಕರಣ ಅಂತ. ವ್ಯಕ್ತಿ ತನ್ನ ಮನಸ್ಸು ಮತ್ತೆ ಒಂದು ವಿಷಯದ ಮೇಲೆ ಏಕಾಗ್ರಗೊಳಿಸ್ತಕ್ಕಂಥದ್ದೇ ಧಾರಣ. ಅಂದ್ರೆ ಇವತ್ತು ಇದು ಕೇಂದ್ರೀಕರಣ ಅನ್ನುವಂಥದ್ದು ಬಹಳ ಪ್ಲಸ್ ಪಾಯಿಂಟ್. ಏನು, ನೀವು ಓದ್ತಾ ಇರ್ತೀರಿ, ಕಾನ್ಸಂಟ್ರೇಷನ್. ನೀವು ಪರೀಕ್ಷೆ ಬರೀತಾ ಇರ್ತೀರಿ, ಕಾನ್ಸಂಟ್ರೇಷನ್. ನೀವು ಏನಾದರೂ ಒಂದು ಸ್ಪೀಚ್ ಮಾಡ್ತಾ ಇರ್ತೀರಿ, that is called concentration. ಇದೆಲ್ಲ ಧಾರಣದಲ್ಲಿ ಬರುತ್ತೆ. ಅಂದ್ರೆ ಅದೇ ವಿಷಯವನ್ನ ಕೇಂದ್ರೀಕರಣದಿಂದ ನಿಮ್ಮ ಅಂತರಾತ್ಮದಲ್ಲಿ ಅದನ್ನ ಇದು ಮಾಡ್ತಾರೆ. ಪರೀಕ್ಷೆ ಬರೆಯುವಾಗ ಮನಸ್ಸು ಫ್ಲಕ್ಚುಯೇಟ್ ಇರ್ತದೆ, ಚಂಚಲ ಇರ್ತದೆ ಮನಸ್ಸು. ಏನಾರ ಏನು ಪ್ರಶ್ನೆ ಓದ್ತೀರಿ ಅದ್ರ ಕಡೆ ಮಾತ್ರ ಕಾನ್ಸಂಟ್ರೇಷನ್ ಇರ್ತದೆ, ಹೌದಿಲ್ಲ? ಪರೀಕ್ಷೆ ಬರೆಯುವಾಗ that is called ಧಾರಣ. ಅಥವಾ ನೀವು ಸ್ಪೀಚ್ ಮಾಡ್ತಾ ಇರ್ತೀರಿ, ಆ ಸ್ಪೀಚ್ ಮಾಡಕ್ಕೆ ಬೇರೆ ಬೇರೆ ಮನಸ್ಸಲ್ಲಿ ಚಿಂತೆ ಬರ್ತಾವ. ಏನ್ ವಿಷಯ ಕಲ್ತಿರ್ತೀರಿ ಅದೇ ಹಾಡು ಹೇಳ್ತಾ ಇರ್ತೀರಿ. ಹಾಡು ಹೇಳುವಾಗ ಒಂದು ಹಾಡಿನ ಜೊತೆ ಇನ್ನೊಂದು ಹಾಡು ಹೇಳ್ತೀರಿ. ಏನನ್ನ ನಾವು ದೃಷ್ಟಿಕೋನ ಇಟ್ಕೊಂಡು ಸಾಕ್ತಾ ಇರ್ತೀವಿ, ಒಂದು ಗುರಿ. ನಾನು ನನ್ನ ಗುರಿ ಏನು ವಿದ್ಯಾರ್ಥಿಗಳದ್ದು SSLC ನಲ್ಲಿ ಉತ್ತಮ ಪರ್ಸೆಂಟೇಜ್ ಮಾಡೋದು, ಅದ್ರ ಕಡೆ ಮಾತ್ರ ನೀವು ವಿದ್ಯಾಭ್ಯಾಸಕ್ಕೆ ಮುಂದೆ ಹೋಗ್ತಾ ಇರಬೇಕು. ಅಂದಾಗ ಮಾತ್ರ ಅದು ಸಾಧ್ಯತೆ ಆಗ್ತದೆ. ಧಾರಣ. ಇನ್ನು ಧ್ಯಾನ. ಧ್ಯಾನದಲ್ಲಿ ನಿಮ್ಗೆ ಗೊತ್ತಿದೆ, ನಾನು ಆಲ್ರೆಡಿ ಪ್ರತಿ ಶನಿವಾರ ಮಾಡ್ತಾ ಇದ್ದೀನಿ ಮೆಡಿಟೇಷನ್, ಧ್ಯಾನ. ಎಷ್ಟು ಧ್ಯಾನ ಮಾಡ್ತೀರಿ ಅಷ್ಟು ಜ್ಞಾನಿಗಳಾಗ್ತೀರಿ. ಇದೊಂದು ವಿಷಯ ಸಾಕು ನಿಮ್ಗೆ. ಯಾಕೆ ಮನಸ್ಸು ಒಂದ್ ಕಡೆ ನಿಗ್ರಹ ಆದಂಗೆಲ್ಲ ಜ್ಞಾನ ಸಂಪತ್ತು ಒಳಗೆ ಹೋಗ್ತದೆ, ನಾಲೆಜ್. ಮೈಂಡ್ ಫ್ಲಕ್ಚುಯೇಷನ್ ಇದ್ರೆ ಯಾವ್ದಾದ್ರು ವಿಷಯ ಒಳಗೆ ಹೋಗತ್ತ? ನಾವೇ ಹೇಳಿ ಬಂದು ಕಲ್ತ ನೀವು ಕೂರಿದ್ರು ಒಳಗೆ ಏನೂ ಹೋಗಲ್ಲ. ಯಾಕೆ? ಮನಸ್ಸು ಫ್ಲಕ್ಚುಯೇಷನ್ ಆಗಿರ್ತದೆ. ಧ್ಯಾನದಲ್ಲಿ ಏಕಾಗ್ರವಾಗಿರ್ತೀರಿ, ಒಂದೇ ಚಿಂತನಶೀಲತೆಯಲ್ಲಿ ಇರ್ತೀರಿ, ಮೈಂಡ್ ಕಾನ್ಸಂಟ್ರೇಷನ್, ಮೆಮೊರಿ ಪವರ್ ಇರ್ತದೆ. ಏನೆಲ್ಲ ಓದಿದ್ರು ಕೂಡ ಅದು ಕಾನ್ಸಂಟ್ರೇಷನ್ ಉಳಿತದೆ. ಇದು ಈ ರೀತಿಯಲ್ಲಿ ನೀವು ದಿನನಿತ್ಯ ಮನೆಯಲ್ಲಿ ಧ್ಯಾನ ಮಾಡಬೇಕು. ಇನ್ನು ಲಾಸ್ಟ್ ಒನ್ ಸಮಾಧಿ. ಅಷ್ಟಾಂಗ ಯೋಗದ 8ನೇ ಮೆಟ್ಟಿಲು ಸಮಾಧಿ. ಇದು ಧ್ಯಾನದ ಮುಂದುವರಿದ ಸ್ಥಿತಿ. ಈ ಹಂತದಲ್ಲಿ ವ್ಯಕ್ತಿ ವಸ್ತುವಿನಲ್ಲಿ ತಲ್ಲೀನನಾಗುತ್ತಾನೆ ಅಥವಾ ವಸ್ತುವೇ ತಾನಾಗುತ್ತಾನೆ. ಆ ವಸ್ತುವಿನಲ್ಲಿ ಪರವಶನಾದಾಗ ಅಮಿತ ಆನಂದವನ್ನು ಅನುಭವಿಸುತ್ತಾನೆ. ನೋಡಿ, ಸಾಧಕನ ಅಂತಿಮ ಸ್ಥಿತಿಗೆ ನಾವು ಸಮಾಧಿ ಅಂತ ಕರಿತೀವಿ. ಮನುಷ್ಯ ವಿಧಿವಶನಾದಾಗ, ಅಸ್ತಾಂಗತನಾದಾಗ ಅವನ ಸ್ಥಿತಿ ಹೇಗಿರ್ತದೆ? ಸಮಾಧಿ ಸ್ಥಿತಿಗೆ ಅಂದ್ರೆ ಏನು? ಅವನು ಯಾವುದೇ ರೀತಿಯಲ್ಲಿ ಆಸೆ ಆಕಾಂಕ್ಷೆಗಳನ್ನ ದೂರ ಇಟ್ಟು ಜೀವ ಇರ್ತದ ಅವಾಗ ಏನು ಕೂಡ ಇಲ್ಲ. ಹಂಗೆ ಈ ಸಮಾಧಿ ಸ್ಥಿತಿಯಲ್ಲಿ ಸಾಧಕನು, ಅವನು ಯಾರೇ ಒಬ್ಬ ವ್ಯಕ್ತಿ ಆಗ್ಬೋದು, ಏನಾಗ್ಬೋದು, ಅವನ ಅಂತಿಮ ಸ್ಥಿತಿ ಅಂದ್ರೆ ತನ್ನನ್ನು ತಾನು ತೊಡಗಿಸಿಕೊಂಡು ಈ ಒಂದು ಸಮಾಧಿ ಸ್ಥಿತಿನಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ತಮ್ಮನ್ನು ತಾವು ತೊಡಗಿಸಿಕೊಂಡು ಧ್ಯಾನಾಸಕ್ತರಾಗ್ತಕ್ಕಂಥದ್ದು. ಅವಾಗಿನ ಮೌನಾಚರಣೆ ಅಂತ ಈ ಋಷಿಮುನಿಗಳು ಮೌನ ಧ್ಯಾನದಲ್ಲಿ ಕೂತ್ಕೊಂತಾರೆ, ಮಾತಾಡೋದಿಲ್ಲ ಅವರು ತಿಂಗಳಗಟ್ಟಲೆ. ಅಂತ ಸಂದರ್ಭದಲ್ಲಿ ಅವ್ರು ಎಷ್ಟು ತಮ್ಮನ್ನು ತಾವು ತೊಡಗಿಸ್ಕೊಂಡಿರ್ತಾರಂದ್ರೆ ಅವ್ರ ಮೈ ಮೇಲೆ ಧ್ಯಾನದ ಕೂತ್ಕೊಂಡಾಗ ಹಾವು ಹರಿದು ಹೋದ್ರು ಕೂಡ ಅವ್ರು ಒಟ್ಟ ಮಿಸ್ಗಡಲ್ಲ, ಆ ಹಾವು ಅವ್ರಿಗೇನು ಮಾಡಲ್ಲ. ನೀವು ಮಲಗಿರ್ತೀರಿ, ಅದು ನಾವು ಶವಾಸನ ಮಾಡ್ತಿರ್ತೀವಿ ಯೋಗದಲ್ಲಿ. ಅವ ನೀವು ಯಾವುದೇ ಕೈಕಾಲುಗಳನ್ನ ಪ್ರಶಾಂತವಾಗಿ ಇಟ್ಕೊಂಡು ನಾವು ಮೇಲ್ಮುಖದಲ್ಲಿ ಆರಾಮಾಗಿ ಮಲಗಿದ್ರೆ ನಮ್ಮ BP ರಕ್ತದೊತ್ತಡ ಸಮಸ್ಥಿತಿ ಇರ್ತದೆ. ಅವಾಗ ನಾವು ಏನೇ ನಮ್ಮ ದೇಹದ ಮೇಲೆ ಹಾವು ಹೋದ್ರು ಕೂಡ ಅದು ಏನು ಮಾಡಲ್ಲ, ತನ್ನ ಭಾಗ ತಾನು ಹರಿದು ಹೋಗ್ಬಿಡ್ತದೆ. ಯಾವಾಗ ನಾವು ಈ ದೇಹವನ್ನು ಒಳ್ಳಾಡಿಸ್ತೀವಲ್ಲ, ಮೈಂಡ್ ಫ್ಲಕ್ಚುಯೇಷನ್ ಮಾಡಿದಾಗ ತೊಂದರೆ ಆಗ್ತದೆ. ಹಂಗೆ ಸಮಾಧಿ ಸ್ಥಿತಿಯಲ್ಲಿ ನಿಮ್ಮನ್ನು ತೊಡಗಿಸಿಕೊಂಡು ಏಕಾಗ್ರ ಮನೋಭಾವನೆಯಿಂದ ಬೆಳವಣಿಗೆ ಹೊಂದತಕ್ಕಂಥದ್ದು. ಆ ವಸ್ತುವೇ ನೀವು, ನೀವೇ ಆ ವಸ್ತುವಾಗಿ ಬದಲಾಗ್ತಕ್ಕಂಥದ್ದು. ಈಗ ಉದಾಹರಣೆಗೆ ನೀವು ಒಂದು ಜ್ಯೋತಿಯನ್ನ ಕಾನ್ಸಂಟ್ರೇಟ್ ಇಟ್ಕೊಂಡು ಇಲ್ಲಿ ಏನೋ ನೋಡ್ತಾ ಇದ್ದೀರಿ ಅಂತ ತಿಳ್ಕೊಳ್ಳಿ. ಈ ಸ್ಥಿತಿನಲ್ಲಿ ನಿಮ್ಮ ಕಾನ್ಸಂಟ್ರೇಷನ್ ಇಲ್ಲೇ ಇರಬೇಕು. ಆ ಜ್ಯೋತಿಯನ್ನೇ ನೋಡ್ತೀವಿ, ಅದಕ್ಕೆ ನಾವು ಜ್ಯೋತಿ ತ್ರಾಟಕ ಅಂತ ಕರಿತೀವಿ ಯೋಗದಲ್ಲಿ. ನೇರವಾಗಿ ಹಿಂಗ್ ಕುತ್ಕೊಂಡು ಕಾನ್ಸಂಟ್ರೇಟ್ ಆಗಿ ಕಣ್ಣಿನ ಒಳಗಣ್ಣಿನಿಂದ ಅಂತರಾತ್ಮದಲ್ಲಿ ಅದೇ ತದೇಕ ಚಿತ್ತದಿಂದ ನೋಡೋದು. ಈ ಮೂಲಕ ಕೂಡ ಮನಸ್ಸನ್ನ ಒಂದು ಕಡೆಗೆ ಕೇಂದ್ರೀಕರಣ ಮಾಡಲಿಕ್ಕೆ ಜ್ಯೋತಿ ತ್ರಾಟಕ ಅಂತ ಬರ್ತದೆ. ಗೊತ್ತಾಯ್ತಾ? ಈ ರೀತಿನಲ್ಲಿ ಯೋಗದ ಅಷ್ಟಾಂಗ ಯೋಗಗಳಲ್ಲಿ ಯಮ, ನಿಯಮ, ಆಸನ, ಪ್ರಾಣಾಯಾಮ, ಪ್ರತ್ಯಾಹಾರ, ಧಾರಣ, ಧ್ಯಾನ, ಸಮಾಧಿ 8 ಹಂತಗಳಾದ್ಮೇಲೆ ಯೋಗದ ಷಟ್ಕ್ರಿಯೆಗಳು ಅಂತ ಬರ್ತದೆ. ಆಸನಗಳು, ಬಂಧಗಳು, ಮುದ್ರೆಗಳು, ನೇತಿಗಳು, ಬಸ್ತಿ, ನೌಲಿ, ಇವು 6 ಕೂಡ 6 ಕ್ರಿಯೆಗಳು. ಅಂದ್ರೆ ಆಸನ ಮಾಡ್ತೀವಿ, ನೌಲಿ ಕ್ರಿಯೆ ನಾವು ಹೊಟ್ಟೆ ರೊಟೇಟ್ ಮಾಡ್ತಕ್ಕಂಥದ್ದು, ಜಲನೇತಿ ಮೂಗಿನಿಂದ ಈ ಮೂಗಿಗೆ ನೀರು ಬಿಡ್ತಕ್ಕಂಥದ್ದು, ವಸ್ತ್ರದೌತಿ ಹೊಟ್ಟೆ ಬಾಯಲ್ಲಿ ಬಟ್ಟೆ ಹಾಕೊಂಡು ಹೊಟ್ಟೆಯಲ್ಲಿ ತಂದು ಮತ್ತೆ ಅದನ್ನ ಕಡಿತೀವಿ, ವಸ್ತ್ರದೌತಿ ಯೋಗದಲ್ಲಿ ಷಟ್ಕ್ರಿಯೆ. ಮತ್ತೆ ಸೂತ್ರನೇತಿ, ಒಂದು ರಬ್ಬರ್ ಕೆದ್ರಿಗೆ ದಾರ ಇರೋದು, ಈ ಮೂಗಿಂದ ಈ ಮೂಗಿನ ತೆಗೆದು ಇದು ಮಾಡ್ತಕ್ಕಂಥದ್ದು. ದಂಡದೌತಿ, ಹೊಟ್ಟೆಯಲ್ಲಿ ಕುಡಿದಂಥ ನೀರನ್ನ ಪೈಪ್ ಹಾಕಿ ಆ ಪೈಪ್ ಮೂಲಕ ಹೊಟ್ಟೆಯನ್ನು ಹೊರಗೆ ಹಾಕ್ತಾರೆ. ಇವೆಲ್ಲವೂ ಕೂಡ ಯೋಗದಲ್ಲಿ ಬರ್ತಕ್ಕಂಥ ಷಟ್ಕ್ರಿಯೆಗಳು. ಅದರಲ್ಲಿ ನಾನು ನೌಲಿ ಕ್ರಿಯೆ ಮಾಡ್ತೀನಿ, ನೀವು ನೋಡಿದಿರಿ ಅದು. ಇದನ್ನ ನೌಲಿ ಕ್ರಿಯೆ ಬರ್ತದೆ, ಜಲನೇತಿ, ಜಲಕಪಾಲಭಾತಿ. ಯೋಗ ಡೇ ದಿನ ಎಲ್ಲ ತೋರಿಸ್ತೀನಿ. ಆ ಷಟ್ಕ್ರಿಯೆಗಳಲ್ಲಿ ಏನೇನು ಬರ್ತದೆ ಅಂತಕ್ಕಂಥದ್ದು ಪ್ರಾಯೋಗಿಕ ಯೋಗ ಡೇ ದಿನ ಬಿಫೋರ್ ನಿಮಗೆಲ್ಲ ಇದು ಮಾಡ್ತೀನಿ. ಈ ಪ್ರಕಾರದಲ್ಲಿ ಇವತ್ತು ಅಷ್ಟಾಂಗ ಯೋಗ ಇಡೀ ನಮ್ಮ ಜೀವನ ಶೈಲಿಯನ್ನೇ ಬದಲಾಯಿಸ್ತದೆ. ಮತ್ತು ಯೋಗದಲ್ಲಿ ಎಲ್ಲಾ ಪ್ರಕಾರವಾಗಿರ್ತಕ್ಕಂಥದ್ದನ್ನ ಈ ಅಷ್ಟಾಂಗ ಯೋಗ ನಮಗೆ ಸಲಹೆ ಕೊಡುತ್ತೆ. ಇದು ಹೆಚ್ಚು ಅಷ್ಟಾಂಗ ಯೋಗ ಸಾಧಕರಿಗೆ ಸಹ ಬಹಳ ಸಹಾಯ. ಯಾರು ನೀವು ಸಾಧನೆ ಮಾಡಬೇಕು ಅನ್ಕೊಂಡಿದ್ದೀರಲ್ಲ, ಅವ್ರಿಗೆ ಇದು ಈ ರೀತಿ ಮಾರ್ಗದಲ್ಲಿ ನಿಮ್ಮನ್ನ ಒಳ್ಳೆಯ ವ್ಯಕ್ತಿಗಳನ್ನಾಗಿ ಮಾಡ್ತದೆ, ಒಳ್ಳೆಯ ಚಿಂತನೆಗೆ ಬಿಡ್ತದೆ, ಒಳ್ಳೆಯ ಆರೋಗ್ಯವಂತರನ್ನಾಗಿ ಮಾಡ್ತದೆ, ಒಳ್ಳೆಯ ಒಂದು ಅಭಿವ್ಯಕ್ತಿಯನ್ನ, ಒಳ್ಳೆಯ ನಾಯಕತ್ವದ ಗುಣಗಳನ್ನ ಸಮಾಜದಲ್ಲಿ ಬೆಳೆಸ್ತದೆ.
Phone sir.
This is.